ಹಾಯ್ ಫ್ರೆಂಡ್ಸ್, ನಮಸ್ತೆ. ಈ ದಿನ ಬಂದು Pani poori ಹೇಗೆ ಮಾಡೋದಂದು ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಒಂದು ವೀಡಿಯೋನ ಫುಲ್ಲು ನೋಡಿ, ಯಾಕಂದರೆ ಪಾನಿಪುರಿಗೆ ಏನೇನು ಬೇಕೋ ಅದೆಲ್ಲ ನಾನು ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಸೇವ್ ಆಗಿರ್ಬೋದು, Poori ಆಗಿರ್ಬೋದು, Pani, ಆಮೇಲೆ Red chutney, sweet chutney, ಆಲೂಗಡ್ಡೆ ಮಸಾಲೆ, ಇದೆಲ್ಲ ನಾನು ಮನೆಯಲ್ಲೇ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ. ಹೊರಗಡೆ ಹೋಗಿ ತಿನ್ಬೇಕಂತೇನಿಲ್ಲ, ಮನೆಯಲ್ಲೇ ಮಾಡ್ಕೊಳ್ಬೋದು. ಈ ರೀತಿ ಮಾಡ್ಕೊಂಡು ನಾವು ತಿನ್ನೋದ್ರಿಂದ ಹೆಲ್ತಿಗೆ ಒಳ್ಳೇದಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ನೆಕ್ಸ್ಟ್ ಇದು ಮಾಡೋದು ಮತ್ತು ಇದಕ್ಕೆ ಬೇಕಾಗಿರೋ ಸಾಮಾನು ನೆಕ್ಸ್ಟ್ ನಾವು ನೋಡೋಣ. ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇದುವರೆಗೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈಗ ನೆಕ್ಸ್ಟ್ ಮಾಡೋಣ. ಮೊದಲಿಗೆ ನಾನು Poori ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಕಪ್ಪು ಬಾಂಬೆ ರವೆ ಅಂತ ಹೇಳ್ತಾರೆ ಅಥವಾ ವೈಟ್ ಉಪ್ಪಿಟ್ಟು ರವೆ ಅಂತ ಹೇಳ್ತಾರೆ. ಒಂದು ಕಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ ಇದಕ್ಕೆ ಪೂರಿಗೆ. ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಒಂದು ಸಲ ಮಿಕ್ಸ್ ಮಾಡಿ ಈ ರೀತಿ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಈಗ ಗಟ್ಟಿಯಾಗಿ ನಾವು ಕಲಿಸ್ಕೊಳ್ಬೇಕಾಗುತ್ತೆ. ಇದು ಹಿಟ್ಟು ಕೂಡ ಗಟ್ಟಿಯಾಗಿ ಮಾಡ್ಕೊಳ್ಬೇಕು, ಇಲ್ಲಾಂದರೆ Poori ಅಷ್ಟು ಚೆನ್ನಾಗಾಗಲ್ಲ. ಗಟ್ಟಿಯಾಗಿದ್ದರೆ Poori ಚೆನ್ನಾಗಿ ಆಗುತ್ತೆ. ಒಂದು ಐದು ನಿಮಿಷ ಇದೇ ರೀತಿ ನಾವು ನಾದ್ಕೊಳ್ಬೇಕಾಗುತ್ತೆ. ಒಂದು ಐದು ನಿಮಿಷ ನಾದಿದ ನಂತರ ಹಾಗೆ ಒಂದು ಒದ್ದೆ ಬಟ್ಟೆಯಿಂದ ಈ ಥರ ಕವರ್ ಮಾಡಿ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಆದ ನಂತರ ಮತ್ತೆ ತಿರ್ಗಾ ನಾದ್ಕೊಳ್ಬೇಕಾಗತ್ತೆ. ಈ ರೀತಿ ನಾವು ನಾದ್ಕೊಂಡಷ್ಟು Poori ಚೆನ್ನಾಗಿ ಊದ್ಕೊಳ್ತಾವೆ, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಆಗಲ್ಲ. ಹಾಗಾಗಿ ಆದಷ್ಟು ಚೆನ್ನಾಗಿ ನಾದ್ಕೊಂಡು ಮೆತ್ತಗೆ ಮಾಡ್ಕೊಳ್ಬೇಕಾಗುತ್ತೆ. ಹಿಟ್ಟು ಸ್ಮೂತ್ ಮಾಡ್ಕೊಂಡು ಈ ರೀತಿ ಉಂಡೆಗಳು ಮಾಡ್ಕೊಳ್ಳೋಣ. ಚಿಕ್ಕ Poori ಆಗಿರೋದ್ರಿಂದ ಚಿಕ್ಕ ಚಿಕ್ಕ ಪೂ ಉಂಡೆಗಳು ಮಾಡ್ಕೊಂಡಿದ್ದೀನಿ. ಹಾಗೆ ಮತ್ತೆ ಒದ್ದೆ ಬಟ್ಟೆನ ಕವರ್ ಮಾಡಿ ಇಟ್ಕೊಳ್ಳೋಣ. ಆದಷ್ಟು ಕವರ್ ಮಾಡಿ ಇಟ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಹಿಟ್ಟು ಒಣಗಿಬಿಡುತ್ತೆ. ಈ ರೀತಿ ನಾವು ಯಾವುದೇ ಥರ ಎಣ್ಣೆ ಆಗಲಿ ಹಿಟ್ಟಾಗಲಿ ನಾನು ಹಚ್ತಾ ಇಲ್ಲ, ಹಾಗೆ ರೋಲ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ದಪ್ಪವಾಗಿ ಈ ರೀತಿ ಮಾಡ್ಕೊಳ್ಳೋಣ ಪೂರಿನ. ಒಟ್ಟಿಗೆ ಎಲ್ಲ ಮಾಡಿಟ್ಕೊಳ್ಬೋದು. ಈ ಥರ ಮಾಡಿಟ್ಕೊಂಡು ಒಂದು ಪೇಪರ್, ಪ್ಲಾಸ್ಟಿಕ್ ಪೇಪರ್ ಮೇಲೆ ಆಗಿರ್ಬೋದು ಅಥವಾ ಬಟರ್ ಪೇಪರ್ ಮೇಲೆ ಹಾಕ್ಕೊಳ್ಬೇಕಾಗುತ್ತೆ. ಈ ರೀತಿ ಈ ರೀತಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಎಣ್ಣೆಯಲ್ಲಿ ಕರಿಯೋಣ. ಈಗ ಎಣ್ಣೆ ಚೆನ್ನಾಗಿ ಬಿಸಿ ಇರಬೇಕಾಗುತ್ತೆ. ಚೆನ್ನಾಗಿ ಬಿಸಿದ್ರೆ ಪೂ Poori ಉಬ್ಬುತ್ತವೆ, ಇಲ್ಲಾಂದರೆ ಉಬ್ಬಲ್ಲ. ಈಗ ನೀವು ನೋಡ್ಬೋದು, ನಾನು ತೋರಿಸ್ತಾ ಇದ್ದೀನಿ. Poori ಹಾಕಿದ ನಂತರ ಒಂದು ಜಲೆ ಸೌಟು ಇರುತ್ತಲ್ಲ, ಆ ಜಲೆ ಸೌಟ್ಲಿಂದ ಈ ಥರ ಸ್ವಲ್ಪ ಮೇಲ್ಗಡೆ ಪ್ರೆಸ್ ಮಾಡ್ಬೇಕು ಆ ಪೂರಿಗೆ. ಇದೇ ರೀತಿ ಮಾಡಿದರೆ ಚೆನ್ನಾಗಿ ಈಗ ಊದಿಕೊಳ್ತಾವೆ. ಈ ರೀತಿ ಈಗ ನೀವು ನೋಡ್ಬೋದು, ಮತ್ತೆ ತಿರ್ಗಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಎಲ್ಲ ಪೂರಿಗಳು ಹಾಕಿದ ನಂತರ ಸ್ವಲ್ಪ ಪ್ರೆಸ್ ಮಾಡಿದರೆ, ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡಿದರೆ ಈ ರೀತಿ ಊದ್ಕೊಳ್ತವೆ. ಒಂದು ಸೈಡ್ ಚೆನ್ನಾಗಿ ಫ್ರೈ ಆದ ನಂತರ ಈ ಥರ ತಿರುಗ್ಕೊಳ್ಳೋಣ, ತಿರುಗಿಸಿ ಹಾಕೊಳ್ಳೋಣ. ಈಗ ನೀವು ನೋಡ್ತಾ ಇದ್ರಿ ತುಂಬಾ ಚೆನ್ನಾಗಾಗಿದ್ದಾವೆ ಎಲ್ಲ ಪೂರಿಗಳು. ನಾನು ಹಾಕಿರೋಂಥ ಪೂರಿಗಳೆಲ್ಲ ಎಣ್ಣೆಯಲ್ಲಿ ಊದಿಕೊಂಡಿರವೆ, ಚೆನ್ನಾಗಿ ಉಬ್ಬಿಕೊಂಡಿದ್ದಾವೆ. ಇದೇ ರೀತಿ ನಾವು ಉಳಿದಿರೋಂಥ ಪೂರಿನ ಇದೇ ರೀತಿ ಮಾಡಿ ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಎತ್ತಿಟ್ಕೊಂಡ್ರೆ ನೀವು ಒಂದು ತಿಂಗಳಾದರೂ ಕೂಡ ಇದೇನು ಕೆಡಲ್ಲ, ಸ್ಮೆಲ್ ಕೂಡ ಬರಲ್ಲ, ತುಂಬಾ ಚೆನ್ನಾಗಾಗುತ್ತೆ. ನಾವು ಹೊರಗಡೆಯಿಂದ ಏನು ತೊಗೊಂಬರ್ಬೇಕಂತೇನಿಲ್ಲ, ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಬೋದು. ಒಂದು ಅರ್ಧ ಗಂಟೆಯಲ್ಲಿ ಒಂದು ನೂರು ಪೂರಿನ ನಾವು ಮಾಡ್ಕೊಳ್ಬೋದು. ಚೆನ್ನಾಗಿ ಎರಡು ಕಡೆ ಫ್ರೈ ಆಗಿದ್ದಾವೆ, ಗರಿಗೆರೆ ಆಗಿದ್ದಾವೆ. ನನಗೆ ಸೌಂಡ್ ಕೇಳ್ತಾ ಇದ್ದಾವೆ. ಈ ಥರ ಗರಿಗೆರೆಯಾಗಿ ನಾನು ಮಾಡ್ಕೊಂಡಿದ್ದೀನಿ.
ಈಗ ಈಗ Pani poori ರೆಡಿಯಾಗಿದ್ದಾವೆ. ನೆಕ್ಸ್ಟ್ ಈಗ ಸೇವ್ ಮಾಡ್ಕೊಳ್ಳೋಣ. ಈ ಥರ ಚಿಕ್ಕದಾಗಿರೋಂಥ ಚಾಟಿಗೆ ಸೇವ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಕಪ್ ಹಸೆ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಉಪ್ಪು, ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಇವೆಲ್ಲ ಒಟ್ಟಿಗೆ ಹಾಕ್ಕೊಳ್ಳೋಣ. ಒಂದು ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ಒಂದು ಕಪ್ ಹಸೆ ಕಡಲೆ ಹಿಟ್ಟಿಗೆ. ಈಗ ಇದು ಚೆನ್ನಾಗಿದು ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದ್ಕೊಳ್ಳೋಣ. ಇದು ಕೂಡ ಅಷ್ಟೇ ಸೇವು ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು, ಹೊರಗಡೆಯಿಂದ ಏನು ತಗೋಬೇಕಂತೇನಿಲ್ಲ. ಈ ಥರ ನಾದ್ಕೊಂಡ ನಂತರ ಇದಕ್ಕೆ ಸೇವ್ ಮಾಡೋ ಒಂದು ಬ್ಲೇಡ್ ಇರುತ್ತಲ್ಲ, ಚಿಕ್ಕದಾಗಿರೋಂಥ ಬ್ಲೇಡನ್ನು ತೊಗೊಂಡಿದ್ದೀನಿ ನಾನು. ಈಗ ಈ ಒಂದು ಪಾವನಿಯಲ್ಲಿ ತುಂಬಿಕೊಂಡು ಹಿಟ್ಟನ್ನ ಈಗ ಎಣ್ಣೆಯಲ್ಲಿ ಕರಿಯೋಣ. ಈಗ ನೀವು ನೋಡ್ಬೋದು, ಈ ಚಾಟ್ಗೆ ಆಗಿರೋದ್ರಿಂದ ಚಿಕ್ಕದಾಗಿರೋಂಥ ಸೇವನ್ನ ಮಾಡ್ತಾಯಿದ್ದೀನಿ ನಾನು. ಈ ಎಣ್ಣೆ ಕೂಡ ಅದೇ ಎಣ್ಣೆಯಲ್ಲಿ ನಾನು ಬಿಸಿ ಇರೋದ್ರಿಂದ ಹಾಗೆ ಕರಿತಾ ಇದ್ದೀನಿ. ಈಗ ನೀವು ನೋಡ್ಬೋದು, ಎಷ್ಟು ಚಿಕ್ಕ ಸೈಜ್ನಲ್ಲಿ ಬೇಕೋ ಅಷ್ಟು ಚಿಕ್ಕ ಸೈಜ್ನಲ್ಲಿ ನಾವು ಸೇವ್ ಮಾಡ್ಕೊಳ್ಬೋದು. ನನ್ನ ಹತ್ರ ನಾಲ್ಕು ಸೈಜ್ನಲ್ಲಿ ಬ್ಲೇಡ್ ಇದ್ದಾವೆ, ನೀವು ಯಾವ್ದು ಬ್ಲೇಡ್ಲಿಂದಾದರೂ ಮಾಡ್ಕೊಳ್ಬೋದು. ಈ ಒಂದು ಸೇವ್ ಬಂದು ನಾವು ಚಾಟ್ಗೆ ಬೇಲ್ಪುರಿ ಆಗಿರ್ಬೋದು, ಪಾನಿಪುರಿಗೆ ಇದು ಚೆನ್ನಾಗಿರುತ್ತೆ ಈ ರೀತಿ. ಈಗ ಇದು ಸೇವ್ ಕೂಡ ಅಷ್ಟೇ ಇದೇ ರೀತಿ ನೀವು ಉಳಿದಿರೋಂಥದ್ದನ್ನ ಸೇವನ್ನ ಎಣ್ಣೆಯಲ್ಲಿ ಮಾ ಕರಿದು ಎತ್ತಿಟ್ಕೊಳ್ಳೋಣ. ಈಗ ನಾನು ತೋರಿಸ್ತಾ ಇದ್ದೀನಿ ಎರಡನೇದು ಕೂಡ ಇದೇ ರೀತಿ ನೀವು ಉಳಿದಿರೋಂಥದ್ದನ್ನ ಮಾಡಿ ಒಟ್ಟಿಗೆ ಮಾಡಿ ಇಟ್ಕೊಳ್ಳೋಣ. ಈಗ ಅದು ಸೇವ್ ರೆಡಿಯಾಗಿದೆ. ನೆಕ್ಸ್ಟ್ ಈಗ ನೆಕ್ಸ್ಟು Pani ಹೇಗೆ ಮಾಡೋದಂದು ನೋಡೋಣ. ಒಂದು ಅರ್ಧ ಲೀಟ್ರಷ್ಟು ನಾನು Pani ಮಾಡ್ಕೊಳ್ತಾ ಇದ್ದೀನಿ. ಈಗ ಮೂರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ, ಇದಕ್ಕೆ ಸ್ವಲ್ಪ ಖಾರ ಇದ್ದರೆ ರುಚಿ ಚೆನ್ನಾಗಿರುತ್ತೆ ಪಾನಿದು. ಕೊತ್ತಂಬರಿ ಸೊಪ್ಪು, ಆಮೇಲೆ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಈಗ ಜೀರಿಗೆ ಪುಡಿ ಒಂದು ಟೀ ಸ್ಪೂನ್ ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋದು ರೋಸ್ಟೆಡ್ ಜೀರಾ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಉಪ್ಪು, ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಈ ರೀತಿ ನಾನು ರುಬ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈಗ ಸೋಸ್ಕೊಳ್ಳೋಣ ಒಂದು ಕಡೆ. ಇದು ಚೆನ್ನಾಗಿ ಸೋಸ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಈಗ ಸೋಸ್ಕೊಂಡಿರೋಂಥ ಒಂದಿದು ಈ ಒಂದು ನಿಂಬೆಹಣ್ಣಿನ ರಸ ಅಥವಾ ನೀವು ಹುಣಸೆಹಣ್ಣಿನ ರಸ ಹಾಕ್ಕೊಳ್ಬೋದು. ನಾನು ಹುಣಸೆಹಣ್ಣಿನ ರಸ ಹಾಕ್ತಾಯಿದ್ದೀನಿ ಅರ್ಧ ಕಪ್ಪಷ್ಟು, ಇಲ್ಲಾಂದರೆ ಒಂದು ನಿಂಬೆಹಣ್ಣಿನ ರಸ ಹಾಕ್ಕೊಳ್ಬೋದು, ಜ್ಯೂಸ್ ಹಾಕ್ಕೊಳ್ಬೋದು. ಒಂದು ಅರ್ಧ ಟೀ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್, ಬ್ಲ್ಯಾಕ್ ಸಾಲ್ಟ್ ಹಾಕೋದ್ರಿಂದ ಇದು Pani ಚೆನ್ನಾಗಾಗುತ್ತೆ, ಹಾಗಾಗಿ ಬ್ಲ್ಯಾಕ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಈಗ ಇದು Pani ರೆಡಿಯಾಗಿದೆ. ನೆಕ್ಸ್ಟು ಆಲೂಗಡ್ಡೆ ಮತ್ತು ಬಟಾಣಿದ ಮಸಾಲ ರೆಡಿ ಮಾಡ್ಕೊಳ್ಳೋಣ. ನಾನು ಬೇಯಿಸಿಟ್ಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋದಂಥ ಆಲೂಗಡ್ಡೆ ಕಾಲು ಕಪ್ಪು ಮತ್ತು ಬೇಯಿಸಿಟ್ಕೊಂಡಿರೋಂಥ ಬಟಾಣಿ ಕಾಲು ಕಪ್ ಹಾಕ್ಕೊಂಡು ಅದಕ್ಕೆ ಖಾರದ ಪುಡಿ, ಸ್ವಲ್ಪ ಉಪ್ಪು, ಆಮೇಲೆ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ ಇದಕ್ಕೆ. ಒಂದ್ಸಲ ಇದು ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಪಾನಿಪುರಿಯಲ್ಲಿ ಈ ಒಂದು ಮಸಾಲ ತುಂಬಾ ರುಚಿಯಾಗಿರುತ್ತೆ, ಹಾಗಾಗಿ ನಾನು ಮಾಡ್ಕೊಂಡಿದ್ದೀನಿ. ಈಗ ನೀವು ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದೆಲ್ಲ ನಾನು ಮನೆಯಲ್ಲೇ ಮಾಡಿರುವಂಥದ್ದು. Poori ಆಗಿರ್ಬೋದು, Pani, ಸೇವು, ಆಮೇಲೆ sweet chutney, Red chutney, ಇದೆಲ್ಲ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಈಗ ಸರ್ವ್ ಮಾಡೋಣ. ಸ್ವಲ್ಪ ಈ ಥರ ಅಂದರೆ ಓಪನ್ ಆಗುತ್ತೆ. ಹಾಗೆ ಸ್ಮೂತ್ ಕೂಡ ಇದ್ದಾವೆ, ಗರಿ ಗರಿ ಕೂಡ ಆಗಿದ್ದಾವೆ ಈ ಒಂದು Poori. ನೀವು ಒಂದು ಸಲ ಮಾಡಿ ಏರ್ ಟೈಟ್ ಬಾಕ್ಸ್ನಲ್ಲಿ ಎತ್ತಿಟ್ಕೊಂಡ್ರೆ ಒಂದು ತಿಂಗಳಾದರೂ ಕೂಡ ಈ Poori ಏನು ಕೆಡಲ್ಲ. ಈಗ ನಾವೇನು ಮಾಡ್ಕೊಂಡಿದ್ವಲ್ಲ ಆ ಮಸಾಲಾನ ಈಗ ನಮ್ಗೆ ಎಷ್ಟು ಬೇಕಷ್ಟು ಇದರಲ್ಲಿ ಹಾಕ್ಕೊಳ್ಳೋಣ. ಈರುಳ್ಳಿ ಚಿಕ್ಕದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ ಈ ರೀತಿ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಬೋದು. ಸೇವ್ ಆಗಿರ್ಬೋದು, ಇವೆಲ್ಲ ಈ ಥರ ಹಾಕ್ಕೊಳ್ಳೋಣ.
Sweet chutney. Sweet chutney, Red ಚಟ್ನಿದು ನನ್ನ ಒಂದು ರೆಸಿಪಿ ನನ್ನ ಚಾನಲ್ನಲ್ಲಿ ಇದೆ, ನೀವು ಅದು ಕೂಡ ನೋಡ್ಬೋದು. ಇದು ಕೂಡ ನಾನು ಮನೆಯಲ್ಲಿ ಮಾಡಿರೋಂಥ ಒಂದು ಚಟ್ನಿಗಳಿದು. ಈ ಥರ ಹಾಕ್ಕೊಳ್ಳೋಣ, ನಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಬೋದು. ಈಗ ನೀವು ನೋಡ್ತಾ ಇದ್ರಲ್ಲ ಫ್ರೆಂಡ್, ತುಂಬಾ ಚೆನ್ನಾಗಿ ನೋಡೋದಕ್ಕೂ ಚೆನ್ನಾಗಿದೆ, ಹಾಗೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಈ Pani ಕೂಡ ಅಷ್ಟೇ, ಖಾರ ಉಪ್ಪು ತುಂಬಾ ರುಚಿಯಾಗಿ ಇದೆ ಈ ಒಂದು Pani ಕೂಡ. ಈಗ ನೀವು ನೋಡ್ಬೋದು ಫ್ರೆಶ್ ಆಗಿ ಈಗ ನಾನು ಮಾಡಿರುವಂಥ, ನಾವೀಗ ಮಾಡಿದ ತಕ್ಷಣ ಈಗ Pani ಹಾಕಿದ ತಕ್ಷಣ ಈಗ ತಿನ್ನೋಣ. ಈಗ ನಾನು ತಿಂತಾ ಇದ್ದೀನಿ, ತುಂಬಾ ರುಚಿಯಾಗಿ ಆಗಿದೆ ಫ್ರೆಂಡ್ಸ್. ಈ ರೀತಿ ನೀವು ಸುಲಭವಾಗಿ ಮನೆಯಲ್ಲೇ ಮಾಡಿಕೊಳ್ಬೋದು, ಹೊರಗಡೆ ಹೋಗ್ಬೇಕಂತೇನಿಲ್ಲ. ಹಾಗೆ ಫ್ರೆಂಡ್ಸ್, ನೀವು ಕೂಡ ಈ ಒಂದು ಪಾನಿಪುರಿ ಮಾಡಿಕೊಳ್ಳಿ. ಹಾಗೆ ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.